ಬಲಿದಾನವನ್ನು ಪ್ರೇರೇಪಿಸಿದೆ ಪ್ರೋತ್ಸಾಹಿಸಿದೆ ಪ್ರಾಣಿ ಹತ್ಯೆಯನ್ನು ಅಲ್ಲ ಈ ಉದ್ಯದ ಸಂದರ್ಭ ಅಥವಾ ಬಕ್ರೀದ್ ಹಬ್ಬಗಳಲ್ಲಿ ನಡೆಸುವಂತಹ ಬಲಿದಾನಗಳು ಖಂಡಿತವಾಗಿಯೂ ಕೂಡ ಅದು ಕೇವಲ ಪ್ರಾಣಿ ಹತ್ಯೆ ಅಲ್ಲ ಇದು ಆರ್ಥಿಕ ವಿಕೇಂದ್ರೀಕರಣ ಅಥವಾ ಬಡತನ ನಿರ್ಮೂಲನೆಯ ಬಹುದೊಡ್ಡ ಯೋಜನೆಯಾಗಿ ಈ ಜಗತ್ತು ಕಾಣ್ತಾ ಇದೆ ಮತ್ತೊಂದು ವಿಭಾಗ ನಂಬುವ ಆರಾಧಿಸುವ ಗೌರವಿಸುವ ಜೀವಿಯನ್ನು ಹತ್ಯೆ ಮಾಡಬಾರದು ಅಕ್ರಮ ಕೋ ಸಾಗಾಣಿಕೆ ಮಾತ್ರ ತಪ್ಪಲ್ಲ ಅಕ್ರಮ ಕೋಳಿ ಸಾಗಾಣಿಕೆಯೂ ತಪ್ಪು ಸಲಾಮ್ ವಲೈಕುಮ್ ವರಹಮತುಲ್ಲ ಐದು ಅಹ ಮುಬಾರಕ್ ಬಕ್ರೀದ್ ಹಬ್ಬದ ಶುಭಾಶಯಗಳು ಪೈಗಂಬರ್ ಸಲ್ಲಹ್ ಅಲಹ್ ವಸ್ಲಮರೊಂದು ಪ್ರತ್ಯೇಕ ಸಂದರ್ಭದಲ್ಲಿ ಹಜರತ್ ಅಬೂ ಪ್ರಸಿದ್ಧಿ ಕೃತಿಯಲ್ಲಾಹನರೊಂದಿಗೆ ಹೇಳುವ ಮಾತಿದೆ ಇನ್ನಲ್ಲಿ ಕುಲ್ಯ ಕೌಮಿನ ಐದ ವಹಾದ ಐದುನ ಈ ಜಗತ್ತಿನ ಎಲ್ಲ ಜನಾಂಗಗಳಿಗೂ ಎಲ್ಲ ಜನ ಸಮುದಾಯಗಳಿಗೂ ಪ್ರತ್ಯೇಕವಾದ ಆಚರಣೆಗಳು ಹಬ್ಬಗಳು ಇದೆ ಇದು ನಮ್ಮ ಹಬ್ಬ ಅಂದರೆ ಈ ಏನಿದೆ ಅದು ಮುಸಲ್ಮಾನರ ಹಬ್ಬ ಅಲ್ಲಾಹನು ಪ್ರತ್ಯೇಕವಾಗಿ ಮುಸಲ್ಮಾನರಿಗೆ ವರ್ಷದಲ್ಲಿ ಎರಡು ಹಬ್ಬ ಅನ್ನೋದನ್ನು ತೀರ್ಮಾನಿಸಿದ್ದಾರೆ ಈ ಹಬ್ಬಗಳನ್ನು ಯಾವ ರೀತಿ ಆಚರಿಸಬಹುದು ಮತ್ತು ಯಾವ ರೀತಿ ಆಚರಿಸಬೇಕು ಎಂಬ ಅಂಶವನ್ನು ಸಂಪೂರ್ಣವಾಗಿ ಪೈಗಂಬರ ಸಲ್ಲಾಹು ಅರಿವು ಸಲ್ಲಮ್ಮರ ವಚನದಲ್ಲಿ ಕಾಣಲು ಸಾಧ್ಯವಿದೆ ಈ ಎರಡು ಹಬ್ಬದ ದಿನಗಳಲ್ಲಿ ಇಸ್ಲಾಂ ಪ್ರತ್ಯೇಕವಾಗಿ ಆರ್ಥಿಕ ವಿಕೇಂದ್ರೀಕರಣವನ್ನು ಪ್ರತಿಪಾದಿಸ್ತಾ ಇದೆ ಈದುಲ್ ಫಿತರ್ ಸಂದರ್ಭದಲ್ಲಿ ನೀನಿರುವ ಊರಿನ ಕರ್ಮಶಾಸ್ತ್ರ ಭಾಷೆಯಲ್ಲಿ ಹೇಳುವುದಾದರೆ ಮಿಸ್ಕಿನ್ ಫಕೀರ್ ಅಂದರೆ ದಿನನಿತ್ಯದ ಖರ್ಚು ವೆಚ್ಚಗಳಿಗೂ ಕೂಡ ತಡಕಾಡುವವರಿಗೆ ಆಹಾರ ಧಾನ್ಯಗಳು ಅವರು ಭಕ್ಷಿಸುವ ಆಹಾರ ಧಾನ್ಯಗಳಲ್ಲಿ ನಿರ್ದಿಷ್ಟ ಅಂದರೆ ಮೂರು ಕೆ ಜಿಯಷ್ಟು ಕಡ್ಡಾಯವಾಗಿಯೂ ಕೂಡ ಪ್ರತಿಯೊಬ್ಬನು ಅವರಿಗೆ ನೀಡಬೇಕಾಗುತ್ತೆ ಅಂದರೆ ಆ ಊರಿನ ಬಡವನೂ ಕೂಡ ಹಬ್ಬವನ್ನು ಆಚರಿಸುವ ವಿಧಾನವನ್ನು ಇಸ್ಲಾಂ ಪ್ರತಿಪಾದಿಸ್ತಾ ಇದೆ ಮತ್ತು ಈದ್ ಉಲ್ ಅಲ್ಹಾ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಬಲಿದಾನಗಳನ್ನು ಮಾಡುವುದರ ಮೂಲಕ ಆ ನಾಡಿನ ಫಕೀರ್ ಮೆಸ್ಕೀನರನ್ನು ಮಾಂಸದ ಮೂಲಕ ತಲುಪಿ ಹಬ್ಬದ ಖುಷಿಯನ್ನು ಅವರಿಗೂ ಕೂಡ ಉಣವಡಿಸುವ ಪ್ರಕ್ರಿಯೆಯನ್ನು ಇಸ್ಲಾಂ ಕಲಿಸ್ತಾ ಇದೆ ಈ ಸಂದರ್ಭದಲ್ಲಿ ಇಸ್ಲಾಂ ಪ್ರಾಣಿ ಹತ್ಯೆಯನ್ನು ಪ್ರೋತ್ಸಾಹಿಸಿದೆ ಅದನ್ನು ಬೆಂಬಲಿಸ್ತಲೇ ಬಂದಿದೆ ಎಂಬ ಟೀಕೆಗಳು ಸಾಮಾನ್ಯವಾಗಿ ಕೇಳಿ ಇದೆ ಇಸ್ಲಾಂ ಬಲಿದಾನವನ್ನು ಪ್ರೇರೇಪಿಸಿದೆ ಪ್ರೋತ್ಸಾಹಿಸಿದೆ ಪ್ರಾಣಿ ಹತ್ಯೆಯನ್ನು ಅಲ್ಲ ಯಾಕೆಂದರೆ ಪೈಗಂಬರ್ ಸಲ್ಲು ಅಲಿವಲಮ್ಮರು ಕಲಿಸುವ ಸೂಕ್ಷ್ಮವಾದ ಪ್ರಾಣಿ ದಯ ಅಥವಾ ಪ್ರಾಣಿ ಪ್ರೀತಿಯಿಂದ ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇದೆ ನೀವು ಕೆಚ್ಚಲಿನಿಂದ ಹಾಲು ಕರೆಯುವುದಾದರೆ ನಿಮ್ಮ ಕೈಗಳಲ್ಲಿರುವ ಉಗುರುಗಳನ್ನು ಕತ್ತರಿಸಿ ಯಾಕಂದರೆ ನಿಮ್ಮ ಉಗುರುಗಳು ಅದರ ಕೆಚ್ಚಲಿಗೆ ನೋವುಂಟು ಮಾಡಬಹುದು ಈ ರೀತಿ ಸೂಕ್ಷ್ಮವಾದ ಪ್ರಾಣಿದೇಯನ್ನು ಪೈ ಪೈಗಂಬರ್ ಸಲ್ಲ ಅಲೀ ವಸಲ್ಲಮಾರು ಮಾತ್ರ ಕಲಿಸಿದ್ದಾರೆ ಎಂಬುದು ಅವಕಾಶವಾದವಲ್ಲ ಮತ್ತು ಪೈಗಂಬರ್ ಸಲ್ಲಾ ಅಲೀ ವಸಲ್ಲಮಾರು ಒಂದು ಪ್ರತ್ಯೇಕ ಸಂದರ್ಭದಲ್ಲಿ ತನ್ನ ಅನುಯಾಯಿಯೊಬ್ಬರು ಒಂದು ಕುದುರೆಯ ಮೇಲೆ ಅಥವಾ ಒಂದು ಒಂಟೆಯ ಮೇಲೆ ಕುಳಿತು ಲೋಕಾಭಿರಾಮ ನಡೆಸುತ್ತಿರುವಂಥ ಸಂದರ್ಭದಲ್ಲಿ ಅವರೊಂದಿಗೆ ಹೇಳುವ ಮಾತಿದೆ ಯಾವುದೇ ಅಗತ್ಯಗಳಿದ್ದರೆ ಮಾತ್ರ ಆ ಒಂಟೆಗಳ ಮೇಲೆ ನೀವು ಸವಾರಿಗಳನ್ನು ನಡೆಸಿರಿ ಅನಗತ್ಯ ಕಾರಣಕ್ಕೆ ಕೇವಲ ಎಂಜಾಯ್ಮೆಂಟ್ಗಾಗಿ ಅದರ ಮೇಲೆ ಹತ್ತದಿರಿ ಫರ್ಕಬೂಹ ಸಾಲಿಹ ಈ ರೀತಿಯ ಸೂಕ್ಷ್ಮ ವಿಚಾರಗಳು ಹಲವು ಪೈಗಂಬರ್ ಸಲ್ಲೆ ವಸಲ್ಲಮ್ಮರ ಬದುಕಿನಲ್ಲಿ ಕಾಣಲು ಸಾಧ್ಯವಾಗ್ತಾಯಿದೆ ಸ್ವತಂತ್ರವಾಗಿ ಹಾರುವ ಹಕ್ಕಿಗಳನ್ನು ಹಿಡಿದಿಟ್ಟು ಅವುಗಳ ಸ್ವಾತಂತ್ರ್ಯತೆಯನ್ನು ನಾಶಪಡಿಸಬೇಡಿ ನಿಮ್ಮ ಮನೆಯ ಹಣ್ಣು ಹಂಪಲುಗಳು ತರಕಾರಿಗಳನ್ನು ಯಾವುದಾದರೂ ಪ್ರಾಣಿ ಪಕ್ಷಿಗಳು ತಿಂದರೆ ಅದು ನಿಮಗೆ ದಾನವಾಗಿ ಗಣಿಸಲ್ಪಡ್ತದೆ ಈ ರೀತಿಯ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಕಲಿಸಿಕೊಡುವುದರ ಮೂಲಕ ಪೈಗಂಬರ್ ಸಲ್ಲಾಹು ಅಲಹಿ ವಸಲ್ಲಮಾರು ದಯೆಯನ್ನು ಮುಸ್ಲಿಂ ಸಮುದಾಯಕ್ಕೆ ಪ್ರತ್ಯೇಕವಾಗಿ ಕಲಿಸಿಕೊಟ್ಟಿದ್ದಾರೆ ಇನ್ನು ಈ ಉದುಹಿಯತ್ ಸಂದರ್ಭ ಅಥವಾ ಬಕ್ರೀದ್ ಹಬ್ಬಗಳಲ್ಲಿ ನಡೆಸುವಂತಹ ಬಲಿದಾನಗಳು ಖಂಡಿತವಾಗಿಯೂ ಕೂಡ ಅದು ಕೇವಲ ಪ್ರಾಣಿ ಹತ್ಯೆ ಅಲ್ಲ ಈ ಸಮುದಾಯದ ಕೆಳಸ್ತರದ ಜನರನ್ನು ತಲುಪುವ ಬಹುದೊಡ್ಡ ಯೋಜನೆ ಯಾಕಂದರೆ ಎರಡು ರೀತಿಯ ಉದುಹಿಯತ್ತಿದೆ ಅಂದರೆ ಕಡ್ಡಾಯವಾದ ಉದುಹಿಯತ್ ಐಚ್ಛಿಕ ಉದುಹಿಯತ್ ಕಡ್ಡಾಯವಾದ ಉದುಹಿಯತ್ತಿನಲ್ಲಿ ಸಂಪೂರ್ಣ ಮಾಂಸವನ್ನು ಕೂಡ ಈ ಬಡವ ಜನರಿಗೆ ಕಡ್ಡಾಯವಾಗಿಯೂ ಕೂಡ ತಲುಪಿಸಬೇಕು ಇನ್ನು ಐಚ್ಛಿಕವಾದ ಆದರೆ ಒಂದು ಬೊಗಸೆಯಷ್ಟು ಮಾಂಸವನ್ನು ತನಗಿಟ್ಟು ಉಳಿದೆಲ್ಲವನ್ನೂ ಕೂಡ ಬಡವರಿಗೆ ದಾನ ಮಾಡಲು ಇಸ್ಲಾಂ ಕಲಿಸಿಕೊಡ್ತಾ ಇದೆ ಮತ್ತು ಪ್ರೇರೇಪಿಸ್ತಾ ಇದೆ ಹೀಗಿರುವಾಗ ಇದು ಆರ್ಥಿಕ ವಿಕೇಂದ್ರೀಕರಣ ಅಥವಾ ಬಡತನ ನಿರ್ಮೂಲನೆಯ ಬಹುದೊಡ್ಡ ಯೋಜನೆಯಾಗಿ ಈ ಜಗತ್ತು ಕಾಣ್ತಾ ಇದೆ ಇನ್ನು ಪ್ರಾಣಿ ಬಲಿಯನ್ನು ಹಿಂಸೆಯಾಗಿ ಕಂಡು ಇಸ್ಲಾಂ ಹಿಂಸೆಯನ್ನು ಪ್ರತಿಪಾದಿಸ್ತಾ ಇದೆ ಎಂದು ಹೇಳುವ ಒಂದು ವಿಭಾಗ ಜನರು ನಮ್ಮಡೆಯಲ್ಲಿದ್ದಾರೆ ಅವರು ಕೆಲವೊಮ್ಮೆ ಸಸ್ಯಹಾರಿಗಳಾಗಿರ್ಬೋದು ಅವರ ಆಹಾರ ಪದ್ಧತಿಯನ್ನು ನಾವು ಗೌರವಿಸ್ತಾ ಇದ್ದೇವೆ ಆದರೂ ಕೂಡ ಈ ಸಸ್ಯಹಾರಿಗಳು ವಿಜ್ಞಾನ ಹೇಳುವ ಪ್ರಕಾರ ಸಸ್ಯಗಳಿಗೂ ಕೂಡ ಜೀವಗಳಿದೆ ಅದಕ್ಕೂ ಕೂಡ ಜೀವವಿದೆ ಹಾಗಾಗಿ ಆ ಸಸ್ಯಾಹಾರವನ್ನು ಸೇವಿಸುವಾಗ ಕೂಡ ಒಂದು ಜೀವವನ್ನು ಅವರು ನಾಶಪಡಿಸ್ತಾ ಇದ್ದಾರೆ ಇನ್ನು ಅದು ಮತ್ತೆ ಚಿಗುರಿ ಬೆಳೀತಾ ಇದೆ ಎಂಬ ವಾದವಿದ್ದರೆ ಗೆಡ್ಡೆಗೆಣಸುಗಳಂತಹ ಸಸ್ಯಾಹಾರ ಭೋಜ್ಯಗಳಿದೆ ಆ ಗೆಡ್ಡೆಗೆಣಸುಗಳನ್ನು ಪಡೆಯುವಾಗ ಆ ಗಿಡ ಸಾಯುತ್ತದೆ ಬಾಳೆಹಣ್ಣಿರ್ಬೋದು ಈ ರೀತಿಯ ಸೂಕ್ಷ್ಮ ವಿಚಾರಗಳು ನೋಡುವುದಾದರೆ ಅದರ ಫಸಲನ್ನು ನಾವು ಪಡೆಯುವಾಗ ಆ ಗಿಡವನ್ನು ಕೊಲ್ಲಬೇಕಾಗಿ ಬರುತ್ತೆ ಅಂದರೆ ಈ ಜಗತ್ತಿನ ಶೇಕಡ ತೊಂಬತ್ತರಷ್ಟು ಬರುವ ಜೀವಿಗಳು ಪರಾವಲಂಬನೆಯಾಗಿದೆ ಅಂದರೆ ಮತ್ತೊಂದು ಜೀವಿಯನ್ನು ಆಹಾರಕ್ಕಾಗಿ ಆಶ್ರಯಿಸ್ತಾ ಇದೆ ಇದನ್ನೇ ಇಸ್ಲಾಂ ಕಲಿಸ್ತಾ ಇದೆ ಮತ್ತು ಈ ಸಂದರ್ಭದಲ್ಲಿ ಎದ್ದು ಬರುವ ಪ್ರಮುಖ ಟೀಕೆ ಎಂದರೆ ಮತ್ತೊಂದು ಧರ್ಮದ ಪೂಜನೀಯ ಜೀವಿಗಳನ್ನು ಹತ್ಯೆ ಮಾಡಲಾಗ್ತಾ ಇದೆ ಅದಕ್ಕಾಗಿ ವ್ಯಾಪಕ ಪ್ರತಿಭಟನೆಗಳು ರಸ್ತೆ ತಡೆಗಳು ನಡೆಯುವುದಿದೆ ಅದು ಖಂಡಿತ ತಪ್ಪು ಮತ್ತೊಂದು ವಿಭಾಗ ನಂಬುವ ಆರಾಧಿಸುವ ಗೌರವಿಸುವ ಜೀವಿಯನ್ನು ಹತ್ಯೆ ಮಾಡಬಾರ್ದು ಹಾಗಿದ್ದಲ್ಲಿ ತಾನು ತನ್ನ ಮನೆಯಲ್ಲಿ ತನ್ನ ವೆಚ್ಚದಲ್ಲಿ ಪೋಷಿಸಿ ಬೆಳೆಸಿದಂತಹ ಅಥವಾ ತಾನು ಹಣ ಕೊಟ್ಟು ಪರ್ಚೇಸ್ ಮಾಡಿದಂತಹ ಒಂದು ಜೀವಿಯನ್ನು ಹತ್ಯೆ ಮಾಡಬಾರ್ದು ಎನ್ನುವುದು ಆಹಾರ ಪದ್ಧತಿ ಮೇಲಿರೋ ಹೇರಿಕೆ ಅದು ತಪ್ಪಾಗುತ್ತೆ ಯಾಕಂದರೆ ಈ ಜಗತ್ತಿನಲ್ಲಿ ಹಲವು ಸಿದ್ಧಾಂತಗಳಿದೆ ಹಲವು ನಂಬಿಕೆಗಳಿದೆ ಒಂದೊಂದು ನಂಬಿಕೆಗಳಿಗೆ ಒಂದೊಂದು ಜೀವಿಗಳು ಪೂಜನೀಯ ವಸ್ತುಗಳಾಗಿರ್ಬೋದು ಕೆಲವೊಮ್ಮೆ ಕೆಲವೊಂದು ಸಿದ್ಧಾಂತಗಳಿಗೆ ಕೋಳಿ ಪೂಜನೀಯವಾಗಿರ್ಬೋದು ಕೆಲವೊಮ್ಮೆ ಅಕ್ಕಿ ಅಂದರೆ ಆಹಾರ ಧಾನ್ಯಗಳು ಪೂಜನೀಯವಾಗಿರಬಹುದು ಅದನ್ನು ತಿಂದು ಮಲ ಮಾಡಬಾರ್ದು ಎಂಬ ಸಿದ್ಧಾಂತವನ್ನು ಅಥವಾ ಎಂಬ ಹೇರಿಕೆಯನ್ನು ಆ ವಿಭಾಗ ಮಾಡುವುದಾದರೂ ಅದು ನಗೆಪಾಟಲಿಗೀಡಾಗುತ್ತೆ ಅಂದರೆ ತಾನು ಮನೆಯಲ್ಲಿ ಬೆಳೆದ ಅಥವಾ ತಾನು ಪೋಷಿಸಿದ ತಾನು ಹಣ ಕೊಟ್ಟು ಪರಿಚಯಿಸಿದ ಯಾವೊಂದು ಜೀವಿಯನ್ನು ಅಥವಾ ಯಾವೊಂದು ವಸ್ತುವನ್ನು ಮನುಷ್ಯನು ತನ್ನ ಆಹಾರಕ್ಕಾಗಿ ಬಳಸಲು ಅವಕಾಶ ನೀಡುವುದು ಅದು ಮಾನವ ಸ್ವಾತಂತ್ರ್ಯ ಮತ್ತು ಅಕ್ರಮ ಸಾಗಾಣಿಕೆಗಳು ಈ ಸಂದರ್ಭದಲ್ಲಿ ಚರ್ಚೆಗೆ ಬರ್ತಾ ಇದೆ ಅಕ್ರಮ ಗೋಸಾಗಾಣಿಕೆ ಮಾತ್ರ ತಪ್ಪಲ್ಲ ಅಕ್ರಮ ಕೋಳಿ ಸಾಗಾಣಿಕೆಯೂ ತಪ್ಪು ಅಕ್ರಮವಾಗಿ ಮಾಡುವ ಯಾವೊಂದು ಕಾರ್ಯವೂ ಕೂಡ ತಪ್ಪು ಅದನ್ನು ಇಸ್ಲಾಂ ಯಾವತ್ತೂ ಕೂಡ ಪ್ರೋತ್ಸಾಹಿಸುವುದಿಲ್ಲ ಇಸ್ಲಾಂ ಕೇವಲ ಒಂದು ಥಿಯರಿ ಅಲ್ಲ ಅದೊಂದು ಪ್ರಾಯೋಗಿಕ ಸಿದ್ಧಾಂತ ಒಂದು ಉದಾಹರಣೆ ಹೇಳಬಲ್ಲೆ ಕರಿಯ ಬಿಳಿಯ ವ್ಯತ್ಯಾಸವಿಲ್ಲ ಎಂಬ ಸಿದ್ಧಾಂತವನ್ನು ಮಾತ್ರ ಇಸ್ಲಾಂ ಹೊರಡಿಸಿಲ್ಲ ಅದರ ಪ್ರಾಯೋಗಿಕತೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದೆ ಅಂದರೆ ಆಫ್ರಿಕನ್ ವಂಶಸ್ಥರಾದ ಬಣ್ಣದಲ್ಲಿ ಕಪ್ಪು ವರ್ಣೀಯರಾದಂತಹ ಬಿಲಾಲಿಬಿನ್ ರಬ್ಬಾ ಹೋಲಿಯುಲ್ಲಾಹನರನ್ನು ಪೇರ್ಷಿಯನ್ ವಂಶಸ್ಥರಾದ ಬಣ್ಣದಲ್ಲಿ ಬಿಳಿಯರಾದ ಮತ್ತು ವ್ಯಕ್ತಿತ್ವದಲ್ಲೂ ಕೂಡ ಬಿಳಿಯರಾದಂತಹ ಸಲ್ಮಾನುಲ್ ಫಾರಿಸರನ್ನು ಒಂದೇ ತಟ್ಟೆಯಲ್ಲಿ ಕುಳ್ಳಿರಿಸಿ ಊಟ ಮಾಡಿಸುವ ಮೂಲಕ ಪ್ರಾಯೋಗಿಕವಾದ ಕರಿಯ ಬಿಳಿಯ ಅಥವಾ ವರ್ಣಭೇದ ನೀತಿಯ ನಿರ್ಮೂಲನೆಯನ್ನು ಪೈಗಂಬರ ಸಲ್ಲಾಹು ಅಲಹಂ ಮಾಡಿದ್ದಾರೆ ಅಂದರೆ ಪ್ರಾಯೋಗಿಕತೆಗೆ ಹೆಚ್ಚಿನ ಒತ್ತನ್ನು ಇಸ್ಲಾಂ ನೀಡ್ತಾ ಇದೆ ಹಾಗಿದ್ದಲ್ಲಿ ಮನುಷ್ಯನ ಬದುಕಿಗೆ ಮಿಶ್ರಹಾರ ಅಥವಾ ಸಸ್ಯಹಾರ ಅಥವಾ ಮಾಂಸಾಹಾರ ಅಥವಾ ಮಿಶ್ರಹಾರ ಎನ್ನುವುದು ಅಗತ್ಯತೆ ಇದೆ ಈ ನಿಟ್ಟಿನಲ್ಲಿ ಇಸ್ಲಾಂ ಅದನ್ನು ಕಲಿಸ್ತಾನೆ ಬಂದಿದೆ ಈ ಜಗತ್ತಿನ ಸಮತೋಲನೆಗೆ ಜೀವನ ಸಮತೋಲನೆಗೆ ಎರಡೂ ಆಹಾರ ಪದ್ಧತಿಗಳು ಕೂಡ ಅತ್ಯಂತ ಪ್ರಮುಖವಾಗಿದೆ ಒಂದು ಉದಾಹರಣೆಗೆ ಒಂದು ಕಾಡಿನಲ್ಲಿ ಸಿಂಹ ಅಥವಾ ಹುಲಿ ಇಲ್ಲದ ಕಾಡಿನಲ್ಲಿ ಬರೀ ಜಿಂಕೆಗಳೇ ಇದ್ದರೆ ಆ ಕಾಡು ಸರ್ವನಾಶ ಹೊಂತದೆ ಈ ಸಮತೋಲನೆಗಾಗಿ ಅಲ್ಲಾಹನು ಅಲ್ಲಿ ಹುಲಿ ಅಥವಾ ಅದನ್ನು ಬೇಟೆಯಾಡುವ ಮೃಗಗಳನ್ನು ವ್ಯವಸ್ಥಾಪಿಸಿದ್ದಾನೆ ಈ ರೀತಿ ಕೂಡ ಮನುಷ್ಯನ ಬದುಕಿನಲ್ಲಿ ಆಹಾರ ಸಮತೋಲನೆ ಜೀವನ ಸಮತೋಲನ ಉದ್ದೇಶದಿಂದ ಈ ರೀತಿಯ ಆಹಾರ ಪದ್ಧತಿಗಳನ್ನು ಇಸ್ಲಾಂ ಪರಿಚಯಿಸಿದೆ ಪ್ರೋತ್ಸಾಹಿಸಿದೆ ಮತ್ತು ಇದರೆಲ್ಲರ ಮೂಲ ಉದ್ದೇಶ ಅಲ್ಲಾಹನಿಗೆ ತಲುಪುವುದು ಮಾತ್ರ ಪೈಗಂಬರ್ ಸಲ್ಲಾಹು ಅಲಹಲ್ಲಮ್ಮ ಅವರಿಗೆ ಅವತ್ತೀರ್ಣಗೊಂಡ ಕುರ್ಆನ್ ಹೇಳ್ತಾ ಇದೆ ನಿಮ್ಮ ರಕ್ತಗಳು ನಿಮ್ಮ ಮಾಂಸಗಳು ಯಾವುದೂ ಕೂಡ ಅಲ್ಲಾಹನಿಗೆ ತಲುಪುವುದಿಲ್ಲ ನಿಮ್ಮ ದೇವಭಕ್ತಿ ಹೊರತಾಗಿ ನಿಮ್ಮೊಳಗಿನ ದೇವಭಕ್ತಿ ಮಾತ್ರ ಅಲ್ಲಾಹನು ತಲುಪಲಿದೆ ಅಂದರೆ ಈ ಎಲ್ಲ ಪ್ರಕ್ರಿಯೆಗಳ ಹಿಂದಿರುವ ಗುಟ್ಟು ಅಲ್ಲಾಹನನ್ನು ತಲುಪುವುದು ಪ್ರೀತಿಯನ್ನು ಮಾತ್ರ ತಲುಪುವುದು ಮತ್ತೊಂದು ದುಃಖಕರ ಸಂಗತಿ ಏನೆಂದರೆ ಪ್ರಾಣಿ ಬಲಿಯನ್ನು ಅಥವಾ ಪ್ರಾಣಿ ಹತ್ಯೆಯನ್ನು ಕಡಾಖಂಡಿತವಾಗಿ ವಿರೋಧ ಮಾಡುವವರು ಅವರ ಮುಂದೆ ನರಹತ್ಯೆಗಳು ವ್ಯಾಪಕವಾಗಿ ನಡೀತಾ ಇದೆ ಅದರ ವಿರುದ್ಧ ಸಲ್ಲತ್ತಾ ಇಲ್ಲ ಅದರ ವಿರುದ್ಧ ಮಾತನಾಡ್ತಾ ಇರುವುದಿಲ್ಲ ಹಾಗಾಗಿ ಮತ್ತೊಂದು ಆಹಾರ ಪದ್ಧತಿಯ ಮೇಲಿರುವ ಹೇರಿಕೆಯಾಗಿ ಈ ನಪುಂಸಕ ಪ್ರಾಣಿ ಪ್ರೇಮವನ್ನು ಕಾಣ್ಬೋದು ನಮಗೆ ಹಾಗಾಗಿ ಇಸ್ಲಾಂ ಒಟ್ಟಿನಲ್ಲಿ ಸಮತೋಲನವನ್ನು ಆರ್ಥಿಕ ಸಬಲೀಕರಣವನ್ನು ಆರ್ಥಿಕ ವಿಕೇಂದ್ರೀಕರಣವನ್ನು ಮತ್ತು ಅಲ್ಲಾಹನಿಗೆ ತಲುಪುವಂತಹ ಅಂಶವನ್ನು ಈ ಬಕ್ರೀದ್ ಮೂಲಕ ಕಲಿಸಿಕೊಡ್ತಾ ಇದೆ ಎಲ್ಲರಿಗೂ ಮತ್ತೊಮ್ಮೆ ಈದುಲ್ ಅಲ್ಹ ಮುಬಾರಕ್ ಅಸ್ಲಾಮ್